ಈ ಸಾಧನ ಹಂತದಲ್ಲಿ ನಮಗೆ ಸ್ವಾಭಾವಿಕವಾದಂತಹ ಆಕರ್ಷಣೆ ಭಗವಂತನ ಮೇಲೆ ಇದೆಯೋ ಇಲ್ಲವೋ ಏನು ಹೇಳ್ತೀರಿ? Natural attraction towards the Supreme Lord, ಸ್ವಾಭಾವಿಕವಾದ ಆಕರ್ಷಣೆ ನಮಗೆ ಇದೆಯಾ? ಸಾಧಕರಿಗೆ ಸಾಧಕ ಹಂತದಲ್ಲಿ ನಮಗೆ ಇರೋದಿಲ್ಲ. ನಮಗೆ ಸ್ವಾಭಾವಿಕವಾದ ಆಕರ್ಷಣೆ, ಅದರಲ್ಲೂ ವಿಶೇಷವಾಗಿ ಭೌತಿಕ ಜಗತ್ತಿನಲ್ಲಿದ್ದಾಗ ಹಣ ಮಾಡೋದು, ಸಂಪತ್ತು, ಅದರಲ್ಲೂ ಇನ್ನೊಂದು ವಿಶೇಷವಾಗಿ ಪ್ರಭುಪಾದರು ಹೇಳ್ತಾರೆ, ನಮಗೆ ಆಕರ್ಷಣೆ ಈ ಭೌತಿಕ ಜಗತ್ತಿನಲ್ಲಿ ಡಾಮಿನೆಂಟ್ ಪ್ರಿನ್ಸಿಪಲ್ ಆಕರ್ಷಣೆ ಎಲ್ಲಿ ಅಂದರೆ ಒಬ್ಬ ಗಂಡಿಗೆ ಒಂದು ಹೆಣ್ಣಿನ ಮೇಲೆ, ಒಂದು ಹೆಣ್ಣಿಗೆ ಒಂದು ಗಂಡಿನ ಮೇಲೆ. Natural attraction between a man and woman. This is the dominant principle in the material world. ಮನೆ, ಹಣ, ಸಂಪತ್ತು, ಪೊಸಿಷನ್ಸ್ ಏನು ಇವೆಲ್ಲವೂ ಕೂಡ ಇದರ ಸುತ್ತನೇ ಸುತ್ತೋದು, ಈ ಆಕರ್ಷಣೆ ಸುತ್ತಾನೇ ಸುತ್ತುತ್ತೆ. ಒಂದು ಗಂಡು ಮತ್ತು ಹೆಣ್ಣಿನ ನಡುವೆ ಇರುವಂತಹ ಆಕರ್ಷಣೆಯ ಸುತ್ತ. ಹೀಗಿದ್ದಾಗ ನಾವು ಸಾಧನ ಭಕ್ತಿಯಲ್ಲಿ ನಾವು ಹಲವಾರು ವಿಷಯಗಳನ್ನು ಹೇಳ್ತೇವೆ. ಬೆಳಗ್ಗೆ ಬೇಗ ಏಳಬೇಕು, ಜಪ ಮಾಡಬೇಕು, ಇವೆಲ್ಲ. ಕೆಲವರಿಗೆ ಅನಿಸುತ್ತೆ, ಏನು ಓ ಸ್ಪಿರಿಚುವಲ್ ಲೈಫ್, ಆಧ್ಯಾತ್ಮಿಕ ಜೀವನ ಅಂದರೆ ಏನೋ ಮೆಕ್ಯಾನಿಕಲ್, ಏನೋ ಮಾಡಬೇಕು ಮಾಡಬೇಕು, ರಿಚುವಲಿಸ್ಟಿಕ್, ಪ್ರತಿದಿನ ಮಾಡ್ತಾ ಹೋಗಬೇಕು, ಮೈಂಡ್ಲೆಸ್, ಯಾಕೆ ಮಾಡಬೇಕು ಏನೋ ನಮಗೆ ಗೊತ್ತಿಲ್ಲ, ಏನೋ ಮಾಡಬೇಕು ಹೇಳಿದ್ದಾರೆ ಮಾಡಬೇಕು, ಏನೋ ಉಪವಾಸ ಮಾಡಬೇಕು, ನಮಗೆ ಇಷ್ಟ ಇಲ್ಲ. ಆಧ್ಯಾತ್ಮಿಕ ಜೀವನ ಅಂದರೆ ಇಷ್ಟೇ ಅಂದುಕೊಂಡು ಬಿಡ್ತಾರೆ. ಆದರೆ ಇಲ್ಲ, ಈ ಭೌತಿಕ ಜಗತ್ತಿನಲ್ಲಿ ಹೇಗೆ ಒಂದು ರೀತಿಯ ಆಕರ್ಷಣೆ, ಉತ್ಸಾಹ, ಚಟುವಟಿಕೆ ಇವೆಲ್ಲವೂ ಇದೆ, ಆದರೆ ತುಚ್ಛ, ಕ್ಷಣಿಕ, ಕಾಮವಾಸನೆ ಇರುವಂತಹ ಆಕರ್ಷಣೆ ಅದರ ಮೇಲೆ ಇದೆ. ಅದೇ ಆಧ್ಯಾತ್ಮಿಕ ಜಗತ್ತಿನಲ್ಲಿ ಪ್ರತಿಯೊಂದು ಜೀವಿಗೂ ಕೂಡ ಭಗವಂತನ ಮೇಲೆ ಅದೇ ರೀತಿಯ ಒಂದು ಆಕರ್ಷಣೆ ಸ್ವಾಭಾವಿಕವಾಗಿ ಇದೆ. The dominant principle in the spiritual world is the attraction between a living entity and the Supreme Lord. ಈ ಭೌತಿಕ ಜಗತ್ತಿನಲ್ಲಿ ಒಂದು ಗಂಡು ಹೆಣ್ಣಿನ ಅಟ್ರಾಕ್ಷನ್ ಏನು ಹೇಳ್ತೀವಿ, ಅದು ಡಾಮಿನೆಂಟ್ ಪ್ರಿನ್ಸಿಪಲ್ ಅಂತ ಹೇಳ್ತೇವೆ. ಅದೇ ರೀತಿ ಆಧ್ಯಾತ್ಮಿಕ ಜಗತ್ತಿನಲ್ಲಿ ಪ್ರತಿಯೊಂದು ಜೀವಿಗೂ ಭಗವಂತನ ಮೇಲೆ ಅದೇ ರೀತಿಯ ಅಥವಾ ಇನ್ನೂ ಹೆಚ್ಚಿನಾದಂತಹ ಒಂದು ಆಕರ್ಷಣೆ, ಸ್ವಾಭಾವಿಕ ಆಕರ್ಷಣೆ ಇದೆ. ಆ ಆಕರ್ಷಣೆ ಇದ್ದಾಗ ಅಲ್ಲಿ ಉತ್ಸಾಹ ಇರುತ್ತೆ, ಚಟುವಟಿಕೆಗಳಿರುತ್ತೆ, ವೆರೈಟೀಸ್, ಬಗೆ ಬಗೆಯ ಚಟುವಟಿಕೆಗಳಿರುತ್ತೆ. ಇವೆಲ್ಲವೂ ಕೂಡ ಆ ಆಕರ್ಷಣೆಯಿಂದ ಒಂದು ಜೀವಿಯನ್ನು ಏನು ಬಹಳ ಏನು ಬ್ಲಿಸ್ಫುಲ್ ಕಂಡೀಷನ್, ಸಂತೋಷವಾಗಿ ಇರಲಿಕ್ಕೆ ಅದು ಮಾಡಿಕೊಡುತ್ತೆ. ನೋಡಿ, ಎಲ್ಲಿ ಆಕರ್ಷಣೆ ಇದ್ದಾಗ ನಮಗೆ ಎಷ್ಟೋ ಸಣ್ಣ ಪುಟ್ಟ ಕಷ್ಟ ಇದ್ದರೂ ಕೂಡ ಅದೆಲ್ಲ ಮರೆತು ನಾವು ನಾವು ಏನು ನಮ್ಮ ಏನು ಆಕರ್ಷಣೆ ಕೇಂದ್ರ ಬಿಂದು ಅವ್ರನ್ನ ಸಂತೋಷ ಪಡಿಸ್ಲಿಕ್ಕೋ ಅಥವಾ ಏನೋ ಮಾಡಲಿಕ್ಕೆ ನಾವು ಪ್ರಯತ್ನ ಪಡ್ತೇವೆ. ಉದಾಹರಣೆ ಮೂಲಕ ಅರ್ಥ ಮಾಡ್ಕೊಳ್ಳೋಣ. ಒಬ್ಬ ವ್ಯಕ್ತಿ ಎಷ್ಟೋ ವರ್ಷಗಳ ನಂತರ ಅವನ ಮನೆಗೆ ಹಿಂತಿರುಗಿ ಹೋಗ್ತಿದ್ದಾನೆ. ಒಂದು ಎರಡು ದಿನಗಳ ಒಂದು ಜರ್ನಿ, ಆ ಟ್ರೈನ್ ಜರ್ನಿ ಇದೆ. ಹಲವಾರು ದಿನಗಳ ಅಥವಾ ವರ್ಷಗಳ ಬಳಿಕ ಹೋಗ್ತಿದ್ದಾನೆ ಅಂದರೆ ಅವನಿಗೆ ಬಹಳ ಉತ್ಸಾಹ ಇದೆ, ಅಲ್ಲಿ ಆಸಕ್ತಿ ಇದೆ. ಅವ್ರನ್ನ ನೋಡಬೇಕು, ನನ್ನ ಮನೆಯವರನ್ನು, ಅವ್ರ ಜೊತೆ ಮತ್ತೆ ಸಂಪರ್ಕಿಸಬೇಕು, ಅವ್ರ ಜೊತೆ ಮಾತನಾಡಬೇಕು, ಈ ಒಂದು ಆಸಕ್ತಿ ಇದೆ. ಅವನ ಪ್ರಯಾಣವನ್ನು ಪ್ರಾರಂಭ ಮಾಡಿದ್ದಾನೆ. ಆದರೆ ಏನು ಮಾಡೋದು, ಪ್ರಯಾಣ ಮಾಡುವಾಗ ನಮ್ಮೆಲ್ರಿಗೂ ಅನುಭವ ಇದೆ. ಅದರಲ್ಲೂ ಟ್ರೈನಲ್ಲಿ ಪ್ರಯಾಣ ಮಾಡುವಾಗ ಈ ಬೇಸಿಗೆಯಲ್ಲಿ ಬಹಳ ಅಷ್ಟು ಏನು ಕಂಫರ್ಟಬಲ್ ಇರೋದಿಲ್ಲ. ನಮಗೆ ಸರಿಯಾದ ಸಮಯಕ್ಕೆ ಊಟ ಸಿಗದೇ ಇರಬಹುದು, ಬಹಳ ಬಿಸಿಲು, ನಮಗೆ AC ಸಿಕ್ಕಿಲ್ಲ, AC compartment reservation ಸಿಕ್ಕಿಲ್ಲ ಅಂದರೆ ಸ್ಲೀಪರ್ ಇರ್ಬೋದು, ಜನರಲ್ ಬೋಗಿ ಇರ್ಬೋದು, ಹೇಗೋ ಕೂತು ಪ್ರಯಾಣ ಮಾಡ್ತೇವೆ ನಾವು, ಆದರೆ ಅಷ್ಟು ಚೆನ್ನಾಗಿರೋದಿಲ್ಲ. ಬಹಳ ಗಲೀಜಿರುತ್ತೆ, ಎಲ್ಲ ಜನ ಎಲ್ಲ ಅಷ್ಟು ನಮಗೆ ಇಷ್ಟ ಆಗೋದಿಲ್ಲ. ಆದರೂ ನಮಗೆ ಹೋಪ್ಸ್, ಆಸೆ ಇದೆ, ಹೋಗಿ ನನ್ನ ಮನೆಯನ್ನು ಸೇರಬೇಕು, ನಮ್ಮ ಮನೆಯವರನ್ನ ಸಂಧಿಸಬೇಕು. ಈ ಒಂದು ಹೋಪ್, ಆಶೆ ಅಥವಾ ಏನು ಅಭಿಲಾಷೆ ಏನಿದೆ, ಇದು ಆ ಪ್ರಯಾಣದಲ್ಲಿ ನಮಗೆ ಒದಗಿ ಬರುವಂತಹ ಎಲ್ಲ ಬಗೆಯ ಕಷ್ಟಕರ ಅಥವಾ ಸಂಕಟಗಳನ್ನು ಎದುರಿಸಲಿಕ್ಕೆ ಅಥವಾ ಅದಷ್ಟು ನಮಗೆ ಕಷ್ಟ ಅನಿಸೋದಿಲ್ಲ. ನಮ್ಮ ಮನಸ್ಸು, ಓ ಈಗ ನಾಳೆ ಮನೆಗೆ ಸೇರ್ತೇನೆ, ಇಷ್ಟು ಗಂಟೆಗೆ ನಾನು ರೀಚ್ ಆಗ್ತೇನೆ, ನಮ್ಮ ಮನಸ್ಸು ಅಲ್ಲಿರುತ್ತೆ. ಅದೇ ರೀತಿ ಯೋಚನೆ ಮಾಡಿ, ಈ ಭೌತಿಕ ಜಗತ್ತಿನಲ್ಲಿ ಇದ್ದುಕೊಂಡು ಕೂಡ ಇಲ್ಲಿ ನಮಗೆ ಜನ್ಮ, ಮೃತ್ಯು, ಜರ, ವ್ಯಾಧಿ, ಆಧ್ಯಾತ್ಮಿಕ, ಆದಿಭೌತಿಕ, ಆದಿದೈವಿಕ ಕ್ಲೇಶಗಳು ಇವೆಲ್ಲವೂ ಕೂಡ ನಮ್ಮನ್ನು ಬಾಧಿಸ್ತಿರಬಹುದು. ಅದರ ಮಧ್ಯೆ ಇದ್ದುಕೊಂಡು ಕೂಡ ನಮ್ಮ ಹೃದಯದಲ್ಲಿ ಭಗವಂತನ ಮೇಲೆ ಆಕರ್ಷಣೆ ಜಾಗೃತವಾಗಿದ್ದರೆ ಈ ಯಾವ ಕಷ್ಟಗಳು, ದುಃಖಗಳು ಕೂಡ ನಮ್ಮನ್ನು ಅಷ್ಟು ಬಾಧಿಸೋದಿಲ್ಲ.
ಇದೇ ಈ ಭೌತಿಕ ಜಗತ್ತಿನ ಕಷ್ಟಗಳನ್ನು ಏನು ಎದುರಿಸಿ ನಾವು ಮುಂದೆ ಹೋಗಬೇಕಾಗಿರುವಂತಹ ಒಂದು ವಿಧಾನ. ಭಗವದ್ಗೀತೆಯಲ್ಲೂ ಕೂಡ ಕೃಷ್ಣ ಇದನ್ನೇ ಸ್ಪಷ್ಟವಾಗಿ ಹೇಳೋದು. 14ನೇ ಅಧ್ಯಾಯದಲ್ಲಿ ಕೃಷ್ಣ ಹೇಳೋದು, ಗುಣಾನ್ ಏತಾನ್ ಅತೀತ್ಯ ತ್ರೀನ್ ದೇಹಿ ದೇಹ ಸಮುದ್ಭವಾನ್ ಜನ್ಮ ಮೃತ್ಯು ಜರಾ ದುಃಖೈರ್ ವಿಮುಕ್ತೋ ಅಮೃತಮಶ್ನುತೆ. ನಮಗೆ ಜನ್ಮ, ಮೃತ್ಯು, ಜರ, ದುಃಖ ಇವೆಲ್ಲವೂ ಇದೆ. ಆದರೆ ಗುಣಾನ್ ಏತಾನ್ ಅತೀತ್ಯತ್ರೀನ್, ಈ ಎಲ್ಲ ದುಃಖಗಳು ಹೇಗೆ ಬರುತ್ತೆ? ನಾವು ಎಲ್ಲಿಯ ತನಕ ಈ ದೇಹ ನಾನು ಅಂತ ಅಂದುಕೊಳ್ತೇವೆ, ಅಲ್ಲಿಯ ತನಕ ಈ ಎಲ್ಲ ದುಃಖಗಳು ಕೂಡ ನಿಮ್ಮದೇ. ಗುಣಾನ್ ಏತ್ಯಾನ್ ಅತೀತ್ಯ ತ್ರೀನ್ ದೇಹಿ ದೇಹ ಸಮುದ್ಭವಾನ್, ಎಲ್ಲ ಕಷ್ಟಗಳು ಕೂಡ ದೇಹ ಸಮುದ್ಭವ, ದೇಹದಿಂದ ಉತ್ಪತ್ತಿಯಾಗುತ್ತಿರುವಂತಹ ಎಲ್ಲ ಕಷ್ಟಗಳು. ಆತ್ಮಕ್ಕೆ ಈ ಯಾವ ಕಷ್ಟಗಳು ಕೂಡ ಇಲ್ಲ. ಹುಟ್ಟು, ಸಾವು, ರೋಗ, ಮುಪ್ಪು ಇವ್ಯಾವವೂ ಕೂಡ ಆತ್ಮಕ್ಕೆ ಇಲ್ಲ. ಇವೆಲ್ಲವೂ ಬರೀ ಈ ದೇಹಕ್ಕೆ ಇರುವಂತಹದ್ದು. ಈ ದೇಹದೊಂದಿಗೆ ನಾವು ಗುರುತಿಸ್ಕೊಂಡ್ರೆ ಎಲ್ಲ ಕಷ್ಟಗಳು ಕೂಡ ನಮ್ಮದೇ. ಹಾಗಾಗಿ ಗುಣಾನ್ ಏತ್ಯಾನ್ ಅತೀತ್ಯತ್ರೀನ್, ಪ್ರಕೃತಿಯ ಮೂರು ಗುಣಗಳ ಪ್ರಭಾವದಿಂದ ನಾವು ಈ ದೇಹ ಅಂತ ಅಂದ್ಕೊಂಡಿದ್ದೇವೆ. ಈ ಗುಣಗಳ ಪ್ರಭಾವದಿಂದ ನಾವು ಅತೀತ್ಯ ಮೇಲೇರಬೇಕು. ಹೀಗೆ ಮಾಡಿದಾಗ ವಿಮುಕ್ತೋ ಅಮೃತಂ ಅಶ್ನುತೆ, ನಾವು ಶಾಶ್ವತ ಆಧ್ಯಾತ್ಮಿಕ ಜೀವನಕ್ಕೆ ನಾವು ಕಾಲಿಡಬಹುದು. ಈ ಮೂರು ಗುಣಗಳನ್ನು ಏರೋದು ಹೇಗೆ? ಅದನ್ನು ಅದೇ ಅಧ್ಯಾಯದ ಕೊನೆಯಲ್ಲಿ ಕೃಷ್ಣ ಹೇಳೋದು, ಮಾಂಚಯೋ ಅವ್ಯಭಿಚಾರೇಣ ಭಕ್ತಿಯೋಗೇನ ಸೇವತೆ ಸಗುಣಾನ್ ಸಮತೀತ್ಯ ಏತಾನ್ ಬ್ರಹ್ಮಭೂಯಾಯ ಕಲ್ಪತೆ. ನಾವು ಭಕ್ತಿ ಸೇವೆಯಲ್ಲಿ ತೊಡಗಿದಾಗ ಮಾತ್ರ ಈ ರೀತಿಯ ಗುಣಗಳ ಪ್ರಭಾವದಿಂದ ಉಂಟಾಗುವಂತಹ ಎಲ್ಲ ಕಷ್ಟಗಳಿಂದ ನಾವು ಮೇಲೇರ್ಲಿಕ್ಕೆ ಸಾಧ್ಯ. ಅದನ್ನು ಈ ಭೌತಿಕ ಜಗತ್ತಿನಲ್ಲಿ ಇಟ್ಕೊಂಡು ಕೂಡ ಇದನ್ನು ನಾವು ಪ್ರಾಕ್ಟೀಸ್ ಮಾಡ್ಬೋದು. ಇದನ್ನೇ ನಾವು ಸಾಧನ ಭಕ್ತಿ ಅಂತ ಹೇಳೋದು. ಈ ಸಾಧನ ಭಕ್ತಿ ಅಂದರೆ ನಮಗೆ ಸ್ವಾಭಾವಿಕ ಆಕರ್ಷಣೆ ಇಲ್ಲ, ಆದರೂ ಅದರ ಮಹತ್ವವನ್ನು ಅರ್ಥ ಮಾಡಿಕೊಂಡು ನಾವು ಅದನ್ನು ಮಾಡಬೇಕು. ಈ ವಿಷಯದಲ್ಲಿ ಈ ಗುಣಗಳನ್ನು ನಾವು ದಾಟಬೇಕಂದ್ರೆ ಇನ್ನೊಂದು ಏನು ಮೂರು ಮುಖ್ಯ ಅಂಶಗಳನ್ನು ನಾವು ಸ್ಮರಣೆ ಮಾಡಬೇಕು. ನಾವು ಪ್ರಸಾದ ಹೇಳುವಾಗ ಹೇಳ್ತೇವೆ, ಮಹಾಪ್ರಸಾದೆ ಗೋವಿಂದೆ ನಾಮೆ ಬ್ರಾಹ್ಮಣಿ ವೈಷ್ಣವೇ ಸ್ವಲ್ಪ ಪುಣ್ಯವತಂ ರಾಜನ್ ವಿಶ್ವಾಸ ನೈವ ಜಾಯತೆ. ಇಲ್ಲಿ ಮೂರು ಅಂಶಗಳನ್ನು ಕೊಟ್ಟಿರೋದು. ಒಂದು ಮಹಾಪ್ರಸಾದ, ಗೋವಿಂದ ನಾಮ, ಬ್ರಾಹ್ಮಣಿ ವೈಷ್ಣವೇ, ಒಬ್ಬ ವೈಷ್ಣವ ಭಗವಂತನ ಶುದ್ಧ ಭಕ್ತ. ಇವರ ಮೇಲೆ ನಮಗೆ ಅಗಾಧವಾದಂತಹ ವಿಶ್ವಾಸ ಅಥವಾ ಶ್ರದ್ಧೆ ಇರಬೇಕು. ಈ ಶ್ರದ್ಧೆಯ ಮೂಲಕ ನಾವು ಭಗವಂತನ ಮೇಲಿನ ನಮ್ಮ ಆಕರ್ಷಣೆಯನ್ನು ಮತ್ತೆ ಜಾಗೃತಿಗೊಳಿಸಲಿಕ್ಕೆ ಸಾಧ್ಯ ಆಗತ್ತೆ. ನೋಡಿ, ಚೈತನ್ಯ ಮಹಾಪ್ರಭುಗಳು ಹೇಳೋದು ಇದನ್ನೇ. ಏನಂತ ಈ ಏನು ನಿತ್ಯ ಸಿದ್ಧ ಕೃಷ್ಣ ಭಕ್ತಿ ಸಾಧ್ಯ ಕಬುನಯ ಶ್ರವಣಾದಿ ಶುದ್ಧೆ ಚಿತ್ತೆ ಕರೆಯ ಉದಯ. ಕೃಷ್ಣ ಭಕ್ತಿ, ಕೃಷ್ಣ ಪ್ರೇಮ, ಭಗವಂತನ ಮೇಲಿನ ಆಕರ್ಷಣೆ ಸ್ವಾಭಾವಿಕವಾಗಿ ಪ್ರತಿಯೊಂದು ಜೀವಿಗೂ ಇದೆ. ಆದರೆ ಮೂರು ಗುಣಗಳ ಪ್ರಭಾವದಿಂದ ಈಗ ಆವೃತವಾಗ್ಬಿಟ್ಟಿದೆ. ಶ್ರವಣಾದಿ ಶುದ್ಧೆ ಚಿತ್ತೆ, ಶ್ರವಣ ಆದಿ, ಶ್ರವಣ, ಕೀರ್ತನ, ಸ್ಮರಣ, ವಂದನ ಇತ್ಯಾದಿ ಭಕ್ತಿ ಸೇವೆಯಲ್ಲಿ ನಾವು ತೊಡಗಿದಾಗ ಶುದ್ಧೆ ಚಿತ್ತೆ, ನಮ್ಮ ಚಿತ್ತ ಶುದ್ಧವಾದಾಗ ಕರೆಯ ಉದಯ, ನಮ್ಮ ಏನು ಡಾರ್ಮೆಂಟ್ ಅಟ್ರಾಕ್ಷನ್, ಸುಪ್ತಾವಸ್ಥೆಯಲ್ಲಿರುವಂತಹ ಆಕರ್ಷಣೆ ಜಾಗೃತವಾಗತ್ತೆ. ಅದಕ್ಕೆ ನಾವು ಎಲ್ಲದರ ಸಂಪರ್ಕಕ್ಕೆ ಬರಬೇಕು. ಮಹಾಪ್ರಸಾದೆ, ಭಗವಂತನಿಗೆ ಅರ್ಪಿಸಿದಂತಹ ಪ್ರಸಾದವನ್ನು ಸ್ವೀಕಾರ ಮಾಡೋದು, ಗೋವಿಂದ ನಾಮೇ, ಭಗವಂತನ ನಾಮವನ್ನು ಉಚ್ಚಾರ ಮಾಡೋದು, ಶ್ರವಣ ಕೀರ್ತನ ಮಾಡೋದು, ಒಬ್ಬ ಬ್ರಾಹ್ಮಣ ವೈಷ್ಣವ ಶುದ್ಧ ಭಗವಂತನ ಶುದ್ಧ ಭಕ್ತನ ಆಶ್ರಯವನ್ನು ನಾವು ಪಡ್ಕೊಳ್ಬೇಕು. ಇದನ್ನು ಮಾಡಿದಾಗ ಬಹಳ ಬೇಗ ನಮಗೂ ಕೂಡ ಭಗವಂತನ ಮೇಲಿನ ಆಕರ್ಷಣೆ ಜಾಗೃತವಾಗುತ್ತೆ.
ಭಜ ಮನ ರಾಧೆ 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 ಗೋವಿಂದ. ಭಜ ಮನ.